ಅದಕ್ಕ ಅದಕ್ಕ ಗಟ್ಟಿಯಾಗಿ ನಿಂತು, ಏ ಒಂದ್ ನಿಮಿಷ, ಎಲ್ಲಾ ಕಡೆ ಅಡ್ಡಾಡ್ರಿ. ಬರೇ ನಿಮ್ ಊರಾಗ ಎಪ್ಪತ್ ಪರ್ಸೆಂಟ್ ಕೊಡ್ತೀವಿ ಅಂತಲ್ಲ, ಅಕ್ಕಪಕ್ಕದ ಹಳ್ಳಿಗೂ ಅಡ್ಡಾಡಿ. ಇನ್ನು ಬಹಳ ಹಳ್ಳಿಗೆ ಹೋಗೋದವ. ಇಲ್ಲಿ ಹಿಂದೆ ಕೂತವ್ರದ್ದು ಎಲ್ಲ ಆಶೀರ್ವಾದ ಇರ್ಲಿ, ಆ ಕಡೆ ಕೂತವ್ರದ್ದು ಎಲ್ಲ. Congress ಇನ ಏ ಒಂದ್ ನಿಮಿಷ, ಏ ಒಂದ್ ನಿಮಿಷ ತಡಿಯೋ. Congress ಇನ ವಸೂಲಿಗೆ ಬಂದಂತ ಸುರ್ಜೇವಾಲಾ ಅವರು ಇಲ್ಲಿಂದ ತಗೊಂಡು ಹೋಗಿ ಬೇರೆ ಕಡೆ ಕೊಡೋರಿಗೆ, ಯಾಕಂದ್ರೆ ಇದೇ ಒಂದೇ ಎ ಟಿ ಎಂ. ಈಗ ಸುರ್ಜೇವಾಲಾ ಅವರು ನಮ್ಮ ಡಿ ಎನ್ ಎ ಬಗ್ಗೆ ಪ್ರಶ್ನೆ ಮಾಡ್ಯಾರ. Congress ಇನ ಡಿ ಎನ್ ಎ ತುಷ್ಟೀಕರಣ, ತುಷ್ಟೀಕರಣದ ಪರಿಣಾಮವಾಗಿ ಇವತ್ತು ನೇಹಾಗ ನ್ಯಾಯವನ್ನ ಕೊಡಿಸ್ಬೇಕು ಅನ್ನುವಂಥದ್ರಲ್ಲಿ ಅವರು ವಿಫಲರಾದ್ರು. ಯಾವಾಗ ಜನ ನಿಂತು ಹೋರಾಟ ಮಾಡಿದ್ರು ನೇಹಾ ಹಿರೇಮಠ ಅವಾಗ ಹೊರಗೆ ಬಂದ್ರು. ಇದೇ ಹೋರಾಟ ಅಲ್ಲಿ ದಲಿತ ವ್ಯಕ್ತಿನ ಮಾಡಿದಲ್ಲಿ ಈ ಸಿಂಪತಿ ಇಲ್ಲ, ಯಾಕಂದ್ರೆ ಅಲ್ಲಿ ಹೋರಾಟ ಆಗಿಲ್ಲ. ಧಾರವಾಡ ಈ ಭಾಗದ ಎಲ್ಲ ಜನ, ಇಡೀ karnataka ದ ಜನ, ಇವರು ಜಾಗೃತ ಜನ. ಹೋರಾಟ ಆಯ್ತು, ಇಡೀ ರಾಜ್ಯಕ್ಕೆ ಪಸರಿಸ್ತು. ಇವ್ರು ಮಾಡ್ತಾ ಇದ್ದಾರೆ. ಇವರು ಡಬಲ್, ಇವರು ಡಿ ಎನ್ ಎ ಇದೆ, double standard D N A. ಅದೇ ರೀತಿ ಇಡೀ ದೇಶದಲ್ಲಿ ಸರ್ಕಾರ ರಚಿಸ್ಲಿಕ್ಕೆ ಎರಡ್ನೂರ ಎಪ್ಪತ್ತೆರಡು ಸೀಟ್ ಬೇಕು. ಎರಡ್ನೂರ ಮೂವತ್ತು ಸೀಟ್ ನಿಂತಾರ. ಎರಡ್ನೂರ ಮೂವತ್ತು ಸೀಟ್ ನಿಂತಂಥವ್ರು ಇವರು ಚಂಬ್ ಹಿಡ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ಮೋದಿಯವರು ಬರೋಕ್ಕಿಂತ ಮೊದಲು ನೀವೆಲ್ಲ ಚಂಬ್ ಹಿಡ್ಕೊಂಡು ಹೋಗ್ತಿದ್ರಿ. Congress ಪಾರ್ಟಿಯವರು ಹಳ್ಳಿಯೊಳಗೆ ಯಾರು ಲೀಡರ್ಸ್ ಇದ್ರು ಎಲ್ಲಾರು, ಎಲ್ಲಾ ಜನನು ಮೋದಿಯವರು ಬಂದ್ಮೇಲೆ ಟಾಯ್ಲೆಟ್ ಕೊಟ್ಟು ಚಂಬ್ ಬಂದ್ ಮಾಡಿಸ್ಯಾರ. ಆದ್ರೆ ಇವ್ರು ಚಂಬ್ ಹಿಡ್ಕೊಂಡು ಹೊಂಟಾರ. ನಾವು ಚಂಬ್ ಬಂದ್ ಮಾಡಿಸ್ಬೇಕಂತ ತಿಳ್ಕೊಂಡು ನಾವು ಪ್ರಯತ್ನ ಮಾಡಿ ಹನ್ನೆರಡು ಕೋಟಿಗಿಂತ ಹೆಚ್ಚು ಟಾಯ್ಲೆಟ್ ಕಟ್ಟಿಸ್ಕೊಟ್ಟಿವಿ ನಾವು ದುಡ್ಡು ಹಾಕಿ. ಇವ್ರು ಬರೋ ತನಕ ಮಾಡಿರ್ಲಿಲ್ಲ ಅದನ್ನ. ಆದ್ರೆ ಇವ್ರು ಚಂಬ್ ಹಿಡ್ಕೊಂಡು ಊರು ತುಂಬ ಅಡ್ಡಾಡ್ತಿದ್ದಾರೆ. ಜನ ನಿಮಗ್ ಚೊಂಬ ಕೊಡ್ತಾರ ಅನ್ನುವಂಥದ್ದನ್ನ ನಾವು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇವೆ.
ಸರ್, ಈಗ
ಸರ್, ಈಗ ಅದೇ ಈಗ ರಜತ್ ಉಳ್ಳಾಗಡ್ಡಿ ಮಠ ಅವರು ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಒಳಗೆ ಮೂರ್ತಿಯನ್ನು ಮೂರ್ತಿ ಇರೋ ಬದಲಿ ಚಂಬಿಟ್ಟು ಒಂದು ಪೋಸ್ಟರ್ ಪೋಸ್ಟ್ ಮಾಡಿದ್ದಾರೆ ಸರ್. ಅಂದ್ರೆ ಅದು ಕಿತ್ತೂರು ರಾಣಿ ಚೆನ್ನಮ್ಮ ಅವಮಾನ ಮಾಡಿದಂತ ಒಂದು ಪೋಸ್ಟ್ ಆಗಿದೆ.
ಖಂಡಿತವಾಗಿ ಕಿತ್ತೂರು ರಾಣಿ ಚೆನ್ನಮ್ಮಗೆ ಅಪಮಾನ ಇದು. ಅಲ್ಲಿ ಚಂಬಿಡುದು ಅಂತಂದ್ರೆ ಅವರು ಚಂಬ್ ಹಿಡ್ಕೊಂಡು ಹೋಗ್ತಾರೆ, ನೆನ್ಪಿಟ್ಕೊಳ್ಳೋರು.
ಸರ್, ಈಗ ನೇಹಾ ಅವ್ರ ಮನೆಗೆ ಇವತ್ತು ಸಿದ್ದರಾಮಯ್ಯ ಅವರು ಭೇಟಿ ಕೊಡ್ತಾ ಇದ್ದಾರೆ.
ಎಲ್ಲಾ ಜನ ಎದ್ದು ರೊಚ್ಚಿಗೆದ್ದು ಚೀತು ಅಂತ ಬೈದ್.